ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೆಯಲ್ಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೆಯಲ್ಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಇವು ಫ್ರೀ ಬಸ್ ಕೊಟ್ಕೊಂಡು ಎಲ್ಲಿಗೆ ಹೋಗ್ತಾರೆ ಸ್ವಾಮಿ? ಎಲ್ಲಿ ಹೋಗ್ತಾರೆ ನೀವು? ಎಲ್ಲಿಗೆ ಹೋಗ್ಬೋದು ನೀವು? ಏನು ಒಂದೆರಡು ದಿನ ತವ್ರ ಮನೆಗೆ ಹೋಗ್ಬರ್ತೀರಾ, ಅಥವಾ ಫ್ರೆಂಡ್ ಮನೆಗೆ ಹೋಗ್ಬರ್ತೀರಾ, ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ? ಇನ್ ಎಲ್ಲಿಗೆ ಹೋಗ್ತೀರಮ್ಮ? ಆಮೇಲೆ ಇನ್ನೆಲ್ಲ ಹೋಗ್ತೀರಾ? ಈಗಲೇ ಗಂಡಂದ್ರ ಕೈಲಿ ಬೈಸ್ಕೊಂಡಿದೀವಿ, ಅಯ್ಯೋ ಮನೇಲಿ ಅಡಿಗೆ ಮಾಡೋರಿಲ್ಲ, ಮಕ್ಳು ನೋಡ್ಕೊಳ್ಳೋರಿಲ್ಲ, ಎಕ್ಸಾಮು ನೋಡ್ಕೊಳ್ಳೋರಿಲ್ಲ, ನೀವ್ ಈ ತರ ಟೂರ್ ಆಡ್ಕೊಂಡಿದ್ರೆ ಹೆಂಗಮ್ಮ ಅಂತ ಎಲ್ಲರ ಕೈಲಿ ಬೈಸ್ಕೊಳ್ಳೋದು ಬೇರೆ ಆಗಿದೆ. ಮಾವಂದ್ರು ಬೈತಾವ್ರೆ, ಗಂಡಂದ್ರು ಬೈತಾವ್ರೆ, ಮೈದ್ನ ಬೈತಾವ್ರೆ, ಮಗ ನೋಡೋದೇ ಇಲ್ಲ. ಗಂಡಸ್ರನ್ನೆಲ್ಲ ವಿರೋಧ ಕಟ್ಕೊಂಡ್ರಲ್ರಿ ನೀವೆಲ್ಲರೂ.
ನಮ್ಮ ಕನ್ನಡ ಚಿತ್ರರಂಗದ ಶ್ರುತಿಯವರು ಅವರ ಎಲ್ಲ ಚಿತ್ರಗಳು ಕಣ್ಣೀರಿನ ಕಥೆಗಳಾಗಿರ್ತವೆ. ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಚಿತ್ರಗಳಾಗಿದ್ದವು. ಇವತ್ತು ಶ್ರುತಿಯವರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಿಂದಾಗಿ ಹೆಣ್ಣು ಮಕ್ಕಳು ದಾರಿ ತಪ್ಪಿಟ್ಟಿದಾರಂತೆ, ಗಂಡಂದಿರು ಹೆಣ್ಣು ಮಕ್ಕಳು ಎಲ್ಲೂ ಹೋದ್ರು ಅಂತೇಳಿ ಗೋಳಾಡ್ತಾ ಇದ್ದಾರಂತೆ. ಈ ರೀತಿಯಾಗಿ ಒಂದು ಚುನಾವಣಾ ಪ್ರಚಾರದಲ್ಲಿ ಒಬ್ಬರು ಶ್ರುತಿಯವರು ಮಾತಾಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ? ಹಿಂದೆ ತಾರಾ ಅವರು ಮಾತಾಡಿದ್ರು, ಇದೇ ತರ ಸ್ಟೋರಿಯನ್ನ ತಾರಾ ಅವರು ಮಾತಾಡಿದ್ರು. ಅವರ ರಾಜಕೀಯ ಪಕ್ಷದಲ್ಲಿ ಏನು ವಾಟ್ಸಾಪ್ ಯೂನಿವರ್ಸಿಟಿಯಲ್ಲಿ ಸೃಷ್ಟಿಯಾಗುತ್ತಲ್ಲ, ವಾಟ್ಸಾಪ್ ಯೂನಿವರ್ಸಿಟಿಯಲ್ಲಿ ಸೃಷ್ಟಿಯಾಗಿರುವಂತಹ ಸ್ಟೋರಿಗಳನ್ನ ಇಟ್ಕೊಂಡು ಒಬ್ಬ ಚಿತ್ರನಟಿ, ವಿಧಾನ ಪರಿಷತ್ ಸದಸ್ಯರಾಗಿದ್ದಂತಹ ತಾರಾ ಅವರು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ರು, ಚೀಮಾರಿ ಹಾಕಿಸ್ಕೊಂಡಿದ್ರು. ಇವತ್ತು ಶ್ರುತಿಯವರು ಸಹ ಇದೇ ಮಾತನ್ನ ಹೇಳ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇರಬೇಕು? ಇವತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ 2,000 ರೂಪಾಯಿಗಳನ್ನ ಮನೆಯೊಡತಿಯ ಬ್ಯಾಂಕ್ ಖಾತೆಗೆ ಬಂದ್ಬಿದ್ದಿದೆ. 8 ತಿಂಗಳಲ್ಲಿ 16,000 ರೂಪಾಯಿಗಳನ್ನ ಒಬ್ಬ ಮನೆಯೊಡತಿಯ ಬ್ಯಾಂಕ್ ಖಾತೆಗೆ ಬಂದಿದೆ. ಶಕ್ತಿ ಯೋಜನೆಯಲ್ಲಿ ಏನು ಬೇರೆ ಒಂದೂರಿಂದ ಒಂದೂರಿಗೆ ಹೋಗ್ಬೇಕಾದಂತಹ ಟಿಕೆಟ್ ದರವನ್ನು ಉಳಿಸಿಕೊಂಡು ಆ ಹಣವನ್ನು ಏನು ಮನೆಯಲ್ಲಿ ಸೇವ್ ಮಾಡ್ಕೊಳ್ತಾ ಇದ್ದಾರೆ. ಕರೆಂಟ್ ಬಿಲ್ಲಲ್ಲಿ ಏನು ಉಳಿತಾ ಇರುವಂತಹ ಹಣವನ್ನು ಸೇವ್ ಮಾಡ್ಕೊಳ್ತಾ ಇದ್ದಾರೆ. 5 ಕೆಜಿ ಅಕ್ಕಿ, 5 ಕೆಜಿ ಹಣವನ್ನು ಸೇವ್ ಮಾಡ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಹೆಣ್ಣು ಮಕ್ಕಳು ಸವಲತ್ತು ಪಡಿತಾ ಇದ್ರೆ ಈ ಶ್ರುತಿಯವರು, ತಾರವರು ಏನ್ ಮಾಡ್ತಾ ಇದ್ದಾರೆ? ಈ ಗ್ಯಾರಂಟಿಗಳನ್ನ ಒಬ್ಬ ಮಹಿಳೆಯಾಗಿ ಒಂದು ರಾಜಕೀಯ ಪಕ್ಷವನ್ನು ಓಲೈಸೋದಕ್ಕೆ ವಾಟ್ಸಾಪ್ ಯೂನಿವರ್ಸಿಟಿಯಲ್ಲಿ ಇಲ್ಲದಂತಹ ಏನೋ ಬುದ್ಧಿ ಇವತ್ತು ಅಂಧಭಕ್ತರ ಸಾಲಿಗೆ ಶ್ರುತಿ ಮತ್ತು ತಾರಾ ಅವರಾಗಿರುವಂಥದ್ದು ನಾಚಿಕೆ ಆಗುತ್ತಲ್ವಾ ನಮಗೆ? ಇದು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ನಿಂತ್ಕೊಂಡು ಈ ದೇಶದ ತಾಯಿಯಂದಿರು ದಾರಿ ತಪ್ಪಿಟ್ರು ಅಂತ ಹೇಳಿದ್ರು, ಚೀಮಾರಿ ಹಾಕಿಸ್ಕೊಂಡ್ರು. ಇಷ್ಟೆಲ್ಲ ಗೊತ್ತಿದ್ರು ಶ್ರುತಿಯವರು ಅದೇ ಮಾತಾಡ್ತಾರೆ ಅಂತಂದ್ರೆ ಇವರ ತಲೆಯಲ್ಲಿ ಬುದ್ಧಿಯಂತೂ ಇಲ್ಲ, ಲದ್ದಿ ತುಂಬಿಕೊಂಡಿರ್ತಾರೆ.
ಈ ಸರ್ಕಾರಗಳು ತನ್ನ ಮನೆಯಿಂದ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯ ಆಗ್ಲಿ, DK Shivakumar ಆಗ್ಲಿ, ಮತ್ತೊಬ್ಬರಾಗ್ಲಿ ಅವ್ರ ಮನೆಯಿಂದ ಜನರಿಗೆ ಹಣ ಕೊಡ್ತಿಲ್ಲ. ಬಹುಶಃ ಸ್ವತಂತ್ರ ಭಾರತದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಜನರ ತೆರಿಗೆ ಹಣದಲ್ಲಿ 52,000 ಕೋಟಿ ರೂಪಾಯಿಯನ್ನು ಜನರಿಗೆ ತಲುಪಿಸ್ತಾ ಇರುವಂಥದ್ದು ಇದೇ ಮೊದಲ ಸರಿ. ತೆಲಂಗಾಣದಲ್ಲೂ ಇದೇ ಸರಿ ಆಗ್ತಾ ಇದೆ. ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ, ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಪ್ರತಿಯೊಬ್ಬರ ಖಾತೆಗೆ 1 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ 8 ತಿಂಗಳಿಂದ ಮಾಡ್ತಾ ಇರುವಂತದ್ದನ್ನ ದೇಶದಲ್ಲೂ ಮಾಡ್ತೀನಿ ಅಂತ ಇದ್ದಾರೆ. ಶ್ರುತಿಯವರಿಗೆ ಹಸಿವಿನ ಸಂಕಟ ಗೊತ್ತಿಲ್ಲ. ಯಾಕಂದ್ರೆ ಅವರನ್ನ ಯಾವುದು ಚಿತ್ರರಂಗ ಬೆಳೆಸಿದೆ, ಹಣ ಕೊಟ್ಟಿದೆ ಅವರಿಗೆ. ಅವರಿಗೆ ಹಸಿವಿನ ಸಂಕಟ ಗೊತ್ತಿಲ್ಲ, ಅವರಿಗೆ ಜೀವನ ಅಂದ್ರೆ ಗೊತ್ತಿಲ್ಲ. ತಾರಾರವರು ಚಿತ್ರನಟಿಯಾಗಿ ಇವತ್ತು ಸಾಕಷ್ಟು ಹಣ ಮಾಡಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಾಗಿ ಹಣ ಮಾಡಿದ್ದಾರೆ, ಐಷಾರಾಮಿ ಕಾರಲ್ಲಿ ಓಡಾಡ್ತಾ ಇದ್ದಾರೆ. ಶ್ರುತಿಯವರು ಹೋರಾಟ ಮಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಆದ್ರೆ ಶ್ರುತಿಯವರು ಈ ಮಾತನ್ನ ಹೇಳ್ಬಾರ್ದಾಗಿತ್ತು. ಹೆಣ್ಣು ಮಕ್ಕಳಿಗೆ ಮಾಡಿರುವಂತಹ ಅಪಮಾನ ಅಲ್ವಾ ಇದು? ತಾನು ಮಾತನಾಡ್ಬೇಕಾದ್ರೆ ಏನು ಮಾತಾಡ್ತಾ ಇದ್ದೀನಿ, ನಾನು ಮಾತನಾಡ್ತಾ ಇರೋದು ಸರಿ ಇದೆಯಾ ತಪ್ಪಿದೆಯಾ ಅಂತೇಳಿ ಒಂದು ಸ್ವಲ್ಪನಾದ್ರೂ ಆಲೋಚನೆ ಮಾಡಬೇಕಾಗಿತ್ತಲ್ಲ. ಈ ಚಿತ್ರ ನಟಿಯರು ಚಿತ್ರದ ತೆರೆಯ ಮೇಲೆ ಏನು ನಾಟಕ ಮಾಡ್ತಾರಲ್ಲ ಅದೇ ಬೇರೆ, ನಿಜ ಜೀವನವೇ ಬೇರೆ. ಒಂದು ಹಳ್ಳಿಯಲ್ಲಿ ಒಂದು ಬಡ ಹೆಣ್ಣು ಮಗಳಿಗೆ ಹೋಗಿ ಕೇಳ್ರಿ, ಆ 2,000 ರೂಪಾಯಿ ಬರುತ್ತಲ್ಲ, ಇದರಿಂದ ಏನಾದ್ರೂ ಅನುಕೂಲ ಆಗಿದೆ ಅಂತ ಅವರನ್ನು ಹೋಗಿ ಕೇಳಿ, ಉತ್ತರ ಕೊಡ್ತಾರೆ. ವಯಸ್ಸಾದ ತಾಯಿಯನ್ನ ಕೇಳಿ, ನನ್ನ ಔಷಧಿ ಖರ್ಚಿಗೆ ಹಣ ಆಗುತ್ತೆ ಅಂತೇಳಿ. ಈ ಕೂಲಿ ಮಾಡ್ಕೊಂಡು ಊರಿಂದ ಊರಿಗೆ ತರಕಾರಿ ವ್ಯಾಪಾರ ಮಾಡ್ತಾ ಇದಾರೆ ಅವರನ್ನು ಕೇಳಿ, ಶಕ್ತಿ ಯೋಜನೆಯಿಂದ ನನಗೆ ಬಸ್ ಚಾರ್ಜ್ ಉಳೀತು ಅಂತ ಹೇಳ್ತಾರೆ. ಇದು ಯಾವುದೇ ರಾಜಕೀಯ ಪಕ್ಷದ ಓಲೈಕೆ ಅಲ್ಲ. ಬಡವರು ಮತ್ತು ಮಧ್ಯಮ ವರ್ಗದವರು ಏನು ಹಣದ ಸಂಕಟದಿಂದ ಬಳಲ್ತಾ ಇರೋವರಿಗೆ ಈ 2,000 ರೂಪಾಯಿ ಶಕ್ತಿ ಯೋಜನೆ, ಅನ್ನಭಾಗ್ಯ, ಏನು ಗೃಹ ಜ್ಯೋತಿ ಏನಿದೆಯಲ್ಲ, ಇವೆಲ್ಲವೂ ಸಹ ಅವರಿಗೆ ಅನುಕೂಲ ಆಗ್ತಾ ಇದೆ. ಶ್ರುತಿಯವರು ಇದನ್ನೆಲ್ಲ ತಿಳ್ಕೊಳ್ಬೇಕಾಗಿತ್ತು, ತಿಳ್ಕೊಂಡು ಮಾತಾಡಬೇಕಾಗಿತ್ತು. ಯಾರನ್ನೋ ಮೆಚ್ಚೋದಿಕ್ಕೆ, ಅಂಧ ಭಕ್ತರನ್ನ ಮೆಚ್ಚೋದಿಕ್ಕೆ, ಈ ದೇಶದಲ್ಲಿ ಏನು ಪ್ರಧಾನಮಂತ್ರಿಗಳು ಏನೂ ಮಾಡದೆ ದ್ವೇಷವನ್ನು ತುಂಬಿ ಓಟ್ ಕೇಳ್ತಾ ಇದ್ದಾರಲ್ಲ ಅವರನ್ನ ಮೆಚ್ಚೋದಿಕ್ಕೆ ಶ್ರುತಿ ಮತ್ತು ತಾರಾದಂತಹ ನಟಿಯರು ಈ ರೀತಿಯಾಗಿ ದಾರಿ ತಪ್ಪಿದ ಮಾತುಗಳನ್ನ ಮಾತ್ರ ಆಡಬಾರ್ದು. ನಿಜಕ್ಕೂ ದಾರಿ ತಪ್ಪಿರೋದು ಸಾಮಾನ್ಯ ಜನರಲ್ಲ, ಈ ಎರಡು ನಟಿಯರಿದಾರಲ್ಲ, ಈ ಇಬ್ಬರು ನಟಿಯರು ದಾರಿ ತಪ್ಪಿ ಅಂಧ ಭಕ್ತರ ಸಾಲಿಗೆ ಸೇರ್ಕೊಂಡು ಈ ರೀತಿಯಾದಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ. ಸ್ನೇಹಿತರೆ, ವಾಸ್ತವ ಸತ್ಯಗಳನ್ನ ಸತ್ಯ ಅಂತ ಹೇಳ್ಬೇಕು, ಸುಳ್ಳುಗಳನ್ನ ಸುಳ್ಳು ಅಂತ ಹೇಳ್ಬೇಕು. ಅದು ನಿಜವಾದಂತಹ ಮನುಷ್ಯನ ಗುಣ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.